ಯುಎಇ ತನ್ನ ಗೋಲ್ಡನ್ ವೀಸಾ ಕಾರ್ಯಕ್ರಮದಲ್ಲಿ ಮಹತ್ವದ ಬದಲಾವಣೆಯನ್ನ ತಂದಿದೆ. ಹೊಸ ನಾಮ ನಿರ್ದೇಶನ ಆಧಾರಿತ ವೀಸಾವನ್ನು ಪರಿಚಯಿಸಿದೆ. ಇದು ಭಾರತೀಯರಿಗೆ ಒಂದು ಸುವರ್ಣಾವಕಾಶವನ್ನು ಒದಗಿಸಿದ್ದು, ಈ ಪೈಲಟ್ ಯೋಜನೆಗೆ ಆಯ್ಕೆಯಾದ ಮೊದಲ ದೇಶ ನಮ್ಮ ಭಾರತ. ಹಿಂದಿನ ಗೋಲ್ಡನ್ ವೀಸಾ ನಿಯಮಗಳು ಮುಖ್ಯವಾಗಿ ದುಬಾರಿ ಆಸ್ತಿ ಹೂಡಿಕೆ ಅಥವಾ ವ್ಯವಹಾರ ಹೂಡಿಕೆಗಳನ್ನು ಆಧರಿಸಿದ್ದವು. ಆದರೆ ಹೊಸ ನಾಮನಿರ್ದೇಶನದ ಆಧಾರಿತ ವ್ಯವಸ್ಥೆಯು ಈ ಬೃಹತ್ ಹೂಡಿಕೆಗಳ ಅಗತ್ಯವಿಲ್ಲದೆ ವ್ಯಕ್ತಿಗಳ ವೃತ್ತಿಪರ ಹಿನ್ನೆಲೆ, ಸಾಮಾಜಿಕ ಕೊಡುಗೆಗಳು ಮತ್ತು ಯುಎಇ ಆರ್ಥಿಕತೆ ಮತ್ತು ಸಮಾಜಕ್ಕೆ ಅವರು ನೀಡಬಹುದಾದ ಸಂಭಾವ್ಯ ಮೌಲ್ಯದ ಆಧಾರದ ಮೇಲೆ ವೀಸಾವನ್ನು ನೀಡಲಾಗುತ್ತದೆ. ಇನ್ನು ಹೂಡಿಕೆಯ ಅಗತ್ಯವಿಲ್ಲ. ಇದು ಹೊಸ ನಿಯಮದ ಅತಿ ದೊಡ್ಡ ಬದಲಾವಣೆಯಾಗಿದೆ. ಆಸ್ತಿ ಖರೀದಿ ಅಥವಾ ಬೃಹತ್ ವ್ಯವಹಾರ ಹೂಡಿಕೆ ಇಲ್ಲದೆ ವೀಸಾ ಪಡೆಯಬಹುದು. ಇದು ಗೋಲ್ಡನ್ ವೀಸಾದ ಮೊದಲ ಪ್ರಮುಖ ಪ್ರಯೋಜನವಾಗಿದೆ. ಜೀವಿತಾವಧಿಯ ವೀಸಾ. ಈ ವೀಸಾ ಸಾಮಾನ್ಯವಾಗಿ ಜೀವಿತಾವಧಿಯ ನಿವಾಸಿ ಸ್ಥಾನಮಾನವನ್ನು ನೀಡುತ್ತದೆ. ಅಂದರೆ ಒಮ್ಮೆ ವೀಸಾ ಪಡೆದರೆ ಆಸ್ತಿ ಮಾರಾಟ ಮಾಡಿದರೂ ಅಥವಾ ವ್ಯವಹಾರವನ್ನು ಮುಚ್ಚಿದರೂ ವೀಸಾವು ಮಾನ್ಯವಾಗಿರುತ್ತದೆ. ಹಿಂದಿನ ವೀಸಾಗಳು ಸಾಮಾನ್ಯವಾಗಿ ಐದು ಅಥವಾ ಹತ್ತು ವರ್ಷಗಳ ಅವಧಿಯಾಗಿದ್ದವು. ಇನ್ನು ಕಡಿಮೆ ಶುಲ್ಕ. ಅರ್ಹ ಭಾರತೀಯ ನಾಗರಿಕರು ಸುಮಾರು ಎ ಡಿ ಒನ್ ಲ್ಯಾಕ್ ಸುಮಾರು ಇಪ್ಪತ್ತ್ಮೂರು ಪಾಯಿಂಟ್ ಮೂರು ಲಕ್ಷ ಏಕಕಾಲಿಕ ಶುಲ್ಕವನ್ನು ಪಾವತಿಸುವ ಮೂಲಕ ಈ ವೀಸಾವನ್ನು ಈಸಿಯಾಗಿ ಪಡೆಯಬಹುದು. ಇನ್ನು ವೃತ್ತಿಪರರಿಗೆ ಅವಕಾಶ. ಈ ವೀಸಾವನ್ನು ನಿರ್ದಿಷ್ಟ ವಲಯಗಳಲ್ಲಿ ಪರಿಣಿತಿ ಹೊಂದಿರುವ ವೃತ್ತಿಪರರನ್ನು ಆಕರ್ಷಿಸಲು ವಿನ್ಯಾಸವನ್ನಗೊಳಿಸಲಾಗಿದೆ. ಶಿಕ್ಷಕರು ಮತ್ತು ದಾದಿಯರು, ಹದಿನೈದು ವರ್ಷಗಳ ಅನುಭವ ಹೊಂದಿರುವ ಶಿಕ್ಷಕರು ಮತ್ತು ದಾದಿಯರು, ಯೂಟ್ಯೂಬರ್ಗಳು, ಪಾಡ್ಕಾಸ್ಟರ್ಗಳು, ಲೇಖಕರು, ಚಲನಚಿತ್ರ ನಿರ್ಮಾಪಕರು, ಇಪ್ಪತ್ತೈದುಗಿಂತ ಜಾಸ್ತಿ ಇರುವ ಇ ಸ್ಪೋರ್ಟ್ಸ್ ಆಟಗಾರರು, ವಿಜ್ಞಾನಿಗಳು, ಕಾರ್ಯನಿರ್ವಾಹಕರು, ಇಂಜಿನಿಯರ್ಗಳು, ವೈದ್ಯರು, ಕ್ರೀಡಾಪಟುಗಳು, ಸಮುದ್ರಯಾನ ವಲಯದ ವೃತ್ತಿಪರರು, ಐಷಾರಾಮಿ ಯಾಚ್ ಮಾಲೀಕರು, ಮಾನವೀಯ ಕಾರ್ಯಕರ್ತರು. ಈ ಎಲ್ಲ ವೃತ್ತಿಪರರಿಗೂ ಅವಕಾಶವನ್ನು ಈ ಗೋಲ್ಡನ್ ವೀಸಾ ಕೊಡುತ್ತದೆ. ಗೋಲ್ಡನ್ ವೀಸಾ ಹೊಂದಿರುವವರು ತಮ್ಮ ಕುಟುಂಬದ ಸದಸ್ಯರನ್ನು, ಪತ್ನಿ ಅಥವಾ ಪತಿ, ಮಕ್ಕಳು, ವಯಸ್ಸಿನ ಮಿತಿ ಇಲ್ಲದೆ ಅವಿವಾಹಿತ ಹೆಣ್ಣುಮಕ್ಕಳು ಮತ್ತು ಇಪ್ಪತ್ತೈದು ವರ್ಷಗಳವರೆಗೆ ಗಂಡು ಮಕ್ಕಳು, ಹಿರಿಯ ಪೋಷಕರು ಮತ್ತು ದೇಶೀಯ ಸಹಾಯಕರಿಗೆ ಪ್ರಾಯೋಜಕತ್ವ ನೀಡಬಹುದು.
ಇದು ವಿದೇಶಿಯರಿಗೆ ಯುಎಇಯಲ್ಲಿ ಕೆಲಸ ಮಾಡಲು ಅಥವಾ ವಾಸಿಸಲು ಸ್ಥಳೀಯ ಪ್ರಾಯೋಜಕರ ಅಗತ್ಯವನ್ನು ತೆಗೆದುಹಾಕುತ್ತದೆ. ಇನ್ನು ಇದನ್ನು ಸುಲಭವಾಗಿ ಅರ್ಜಿಯನ್ನು ಹಾಕಬಹುದು. ಆನ್ಲೈನ್ ಪೋರ್ಟಲ್ಗಳು, ಅಧಿಕೃತ ಕೇಂದ್ರಗಳು ಅಥವಾ ಮೀಸಲಾದ ಕಾಲ್ ಸೆಂಟರ್ಗಳ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಇದಕ್ಕೆ ಹಿನ್ನೆಲೆಯ ಪರಿಶೀಲನೆ ನಡೆಯುತ್ತದೆ. ಅರ್ಜಿದಾರರು ಕ್ರಿಮಿನಲ್ ಹಿನ್ನೆಲೆ, ಹಣಕಾಸು ಅನುಸರಣೆ ಮತ್ತು ಆನ್ಲೈನ್ ನಡವಳಿಕೆ ಸೇರಿದಂತೆ ವಿವರವಾದ ಹಿನ್ನೆಲೆ ಪರಿಶೀಲನೆಗೆ ಒಳಪಡಬೇಕಾಗುತ್ತೆ. ಕಪ್ಪು ಹಣ ವರ್ಗಾವಣೆ ವಿರೋಧಿ ತಪಾಸಣೆಗಳನ್ನು ಸಹ ನಡೆಸಲಾಗುತ್ತೆ. ಇನ್ನು ಪೈಲಟ್ನ ಯೋಜನೆ ಮತ್ತು ಭಾರತಕ್ಕೆ ಪ್ರಾಮುಖ್ಯತೆ. ಯುಎಇ ಈ ಹೊಸ ನಾಮನಿರ್ದೇಶನ ಆಧಾರಿತ ಗೋಲ್ಡನ್ ವೀಸಾ ಯೋಜನೆಯನ್ನು ಪ್ರಾಯೋಗಿಕ ಯೋಜನೆಯಾಗಿ ಭಾರತ ಮತ್ತು ಬಾಂಗ್ಲಾದೇಶದೊಂದಿಗೆ ಪ್ರಾರಂಭಿಸಿದೆ. ಭಾರತದಲ್ಲಿ ಈ ಯೋಜನೆಯನ್ನು ಪರೀಕ್ಷಿಸಲು ರಾಯದ್ ಗ್ರೂಪ್ ಎಂಬ ಕನ್ಸಲ್ಟೆನ್ಸಿ ಸಂಸ್ಥೆಯನ್ನು ಆಯ್ಕೆ ಮಾಡಲಾಗಿದೆ. ಮುಂದಿನ ಮೂರು ತಿಂಗಳಲ್ಲಿ ಐದು ಸಾವಿರಕ್ಕೂ ಹೆಚ್ಚು ಭಾರತೀಯರು ಈ ವೀಸಾಕ್ಕೆ ಅರ್ಜಿ ಸಲ್ಲಿಸಬಹುದು ಎಂದು ನಿರೀಕ್ಷಿಸಲಾಗಿದೆ. ಯುಎಇ ತನ್ನ ಆರ್ಥಿಕತೆಯನ್ನು ವೈವಿಧ್ಯಗೊಳಿಸಲು ಮತ್ತು ಜಾಗತಿಕ ಪ್ರತಿಭೆಗಳನ್ನು ಆಕರ್ಷಿಸಲು ಈ ಬದಲಾವಣೆಗಳನ್ನು ತಂದಿದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸಹಿ ಹಾಕಲಾದ ಭಾರತದೊಂದಿಗಿನ ಸಮಗ್ರ ಆರ್ಥಿಕ ಪಾಲುದಾರಿಕೆ ಒಪ್ಪಂದದ ಭಾಗವಾಗಿಯೂ ಇದನ್ನು ನೋಡಲಾಗುತ್ತದೆ. ಇದು ಎರಡು ದೇಶಗಳ ನಡುವೆ ಸುಗಮ ವಲಸೆ ಮತ್ತು ಆರ್ಥಿಕ ವಿನಿಮಯವನ್ನು ಉತ್ತೇಜಿಸುತ್ತದೆ. ಇನ್ನು ಅರ್ಜಿ ಸಲ್ಲಿಸುವ ವಿಧಾನ: ಅಧಿಕೃತ ಏಜೆಂಟರನ್ನು ಸಂಪರ್ಕಿಸಬೇಕು. ಪ್ರಸ್ತುತ ರಾಯಲ್ ಗ್ರೂಪ್, ವಿಎಫ್ಎಸ್ ಗ್ಲೋಬಲ್ ಮತ್ತು ಒನ್ ವ್ಯಾಸ್ಕೋ ಸಹಭಾಗಿತ್ವದಲ್ಲಿ ಭಾರತದಲ್ಲಿ ನಾಮನಿರ್ದೇಶನ ಮತ್ತು ಸ್ಕ್ರೀನಿಂಗ್ ಪ್ರಕ್ರಿಯೆಯನ್ನು ನಿರ್ವಹಿಸುತ್ತಿದೆ. ಒನ್ ವ್ಯಾಸ್ಕೋ ಕೇಂದ್ರಗಳ ಮೂಲಕ ನಿಮ್ಮ ಅರ್ಹತೆಗಳು, ಹಿನ್ನೆಲೆ ಮತ್ತು ಉದ್ದೇಶವನ್ನು ಸಲ್ಲಿಸಿ. ಒಂದು ಬಾರಿ ಶುಲ್ಕ ಪಾವತಿ: ಸುಮಾರು ಇಪ್ಪತ್ತ್ಮೂರು ಪಾಯಿಂಟ್ ಮೂರು ಲಕ್ಷ ಶುಲ್ಕವನ್ನು ಪಾವತಿಸಬೇಕು. ಅಗತ್ಯ ಇರುವ ಎಲ್ಲ ಪರಿಶೀಲನೆಗಳನ್ನು ಪೂರ್ಣಗೊಳಿಸಬೇಕು. ಅನುಮೋದನೆಯ ನಂತರ ನಿಮ್ಮ ವೀಸಾವನ್ನು ನೀಡಲಾಗುತ್ತೆ. ಈ ಹೊಸ ನಿಯಮವು ಮಧ್ಯಮ ಆದಾಯದ ವೃತ್ತಿಪರರಿಗೂ ಯುಎಇಯಲ್ಲಿ ದೀರ್ಘಾವಧಿಯ ನಿವಾಸವನ್ನು ಪಡೆಯಲು ಸುವರ್ಣಾವಕಾಶವನ್ನು ಒದಗಿಸಿದೆ. ಆದಾಗ್ಯೂ, ಇದು ಕೇವಲ ಶುಲ್ಕ ಪಾವತಿಸಿದರೆ ಸಿಗುವ ವೀಸಾ ಅಲ್ಲ. ಬದಲಿಗೆ ವೃತ್ತಿಪರ ಅರ್ಹತೆ, ಶುದ್ಧ ದಾಖಲೆಗಳು ಮತ್ತು ಯಶಸ್ವಿ ನಾಮನಿರ್ದೇಶನದ ಆಧಾರದ ಮೇಲೆ ಇದನ್ನು ನೀಡಲಾಗುತ್ತೆ. ಅಂತಿಮ ವೀಸಾ ಅನುಮೋದನೆ ಯುಎಇ ವಲಸೆ ಇಲಾಖೆಗೆ ಸೇರಿದೆ. ಇದಾಗಿತ್ತು ಯುಎಇಯ ಗೋಲ್ಡನ್ ಪಾಸ್ನ ಮಾಹಿತಿ. ಮತ್ತೊಂದು ಸುದ್ದಿಯೊಂದಿಗೆ ಸಿಗೋಣ.